Welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ಎಲ್ಲರದು ಊಟ ಆಯಿತಾ ಫ್ರೆಂಡ್ಸ್? ಭಾನುವಾರ ಇವತ್ತು ಸ್ಪೆಷಲ್ ಎಲ್ಲ ಏನೇನು ಮಾಡ್ಕೊಂಡಿದ್ದೀರಾ ಕಮೆಂಟ್ ಮಾಡಿ. ನೋಡಿ, ಮಲಗೋ ಟೈಮಲ್ಲಿ ನಮ್ಮ ವಿಹಾನ್ ಇವಾಗ ಡ್ರಾಯಿಂಗ್ ಮಾಡ್ತಾಯಿದ್ದಾನೆ. ಈಗ ಮಲ್ಕೊಳ್ಳೋಣ ಅಂತ ರೂಮಲ್ಲಿ ಬಂದು ಲೈಟ್ ಆಫ್ ಮಾಡೋಕ್ಕೋದ್ರೆ, ಇಲ್ಲ ಇಲ್ಲ ಬೇಡಮ್ಮ, ನೀನು ಲೈಟ್ ಆಫ್ ಮಾಡಬೇಡ, ನಾನು ಬರೀಬೇಕು ಅಂತ ಹೇಳ್ಬಿಟ್ಟು ಬುಕ್ ಎತ್ಕೊಬಂದು ಡ್ರಾಯಿಂಗ್ ಮಾಡ್ತಾಯಿದ್ದಾನೆ. ಏನೇನೋ ಡ್ರಾಯಿಂಗ್ ಮಾಡಿದ್ಯಾ? ಏನು ಮಾಡಿದ್ಯಾ ಮಗನೇ?
ಆಕಾಶ.
ಏನು ಬರೀತಿದ್ಯಾ ಮಗನೇ?
Happy Wednesday ಮಾ.
ಹಾಂ,
Happy Wednesday.
ಅಪ್ಪಿ
Wednesday. Happy Mother's Day ಮಾ.
ಹ್ಞೂ
ನಿಮ್ಗೆ ತಂದು ಕೊಡ್ತೀನಿ ನಿಮ್ಮ ಬರ್ತಡೇ.
ಓಕೆ ಓಕೆ. ನೋಡಿ ಫ್ರೆಂಡ್ಸ್, ಇವತ್ತು ಸಂಡೇ ಮಲಗೋ ಟೈಮಲ್ಲಿ ವಿಹಾನ್ ವಿಹಾನ್ ಬಂದು ಇಲ್ಲಿ ಡ್ರಾಯಿಂಗ್ ಮಾಡ್ತಾಯಿದ್ದಾನೆ. ಬನ್ನಿ ತೋರಿಸ್ತೀನಿ. ಇನ್ನು ನಮ್ಮ ಮನೇಲಿ ಏನೇನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ವಿಹಾನ್ ಡ್ರಾಯಿಂಗು. ನಮ್ಮ ಪ್ರಜ್ಜು ಮಲ್ಕೊಬಿಟ್ಟಿದ್ದಾನೆ.
లే డాడీ, ప్రతిసారి అట్లా ఎందుకు అవుతుంది డాడీ?
ನಮ್ಮ ಮನೆಯವರು ಮೊಬೈಲಲ್ಲಿ ಟಿ ವಿ ನೋಡ್ತಾ ಇದ್ದಾರೆ, ಮೊಬೈಲಲ್ಲಿ ಫಿಲಮ್ ನೋಡ್ತಾ ಇದ್ದಾರೆ, ತೆಲುಗು ಫಿಲಮ್.
ఒక్క దెబ్బ కొడితే చిన్న హలో హలో లిల్లీ, అరే ఏడు వచ్చి పికప్ చేసుకోమంటావా?
టిల్లు, నేను రాలేను టిల్లు, అప్సెట్ ఉంది నాకు.
ఎందుకు?
ಸೌಂಡ್ ಇಲ್ಲಿ ಬರ್ತದೆ, ಫಿಲಮ್ ಅಲ್ಲಿ ನೋಡ್ತಿದ್ದಾರೆ.
నీ అమ్మాయి మొత్తం పిండి చిన్నవా గిన్నవా అందరూ వచ్చింది అలవైకి.
ನೋಡಿ, ಪ್ರಜ್ವಲ್ ಮಲ್ಕೊಬಿಟ್ಟಿದ್ದಾನೆ.
Happy birthday.
Sense of humour తోటి నీ మూడు
ఎలా
ಅಶೋಕ ನೋಡಿ,
చేస్తాము.
ఏం నీకు వీడియో తీసేది ఇడిస్తే ఇంకేం పర్లేదా?
ಅಶೋಕ ಆಚೆ ಕಡೆ ಅಶೋಕ ಆಚೆ ಕಡೆ ಮಲ್ಕೊಂಡಿದ್ದಾನೆ.
టూ మంత్స్ అవుతుంది.
ನೋಡಿ ಆಚೆ ಕಡೆ ನೋಡಿ ಹೆಂಗಿದೆ ಇವತ್ತು. ಮಳೆ ಬಂತಲ್ವ, ತುಂಬ ತಂಪಾಗಿ ವಾತಾವರಣ ಇದೆ, ತಣ್ಣಗೆ. ಡೈಲಿ ಇಲ್ಲಿ ಚಂದ್ರ ಕಾಣಿಸ್ತಾ ಇತ್ತು, ಇವತ್ತು ಚಂದ್ರನೇ ಕಾಣಿಸ್ತಾ ಇಲ್ಲ. ಇಲ್ಲಾಂದರೆ ಇಲ್ಲಿ ಎದುರುಗಡೆ ಎಷ್ಟು ಚೆನ್ನಾಗಿ ಬಂದು ನಿಂತ್ಕೊತಾನ.
ಅದು చంద్ర కనిపిస్తుండలేదు. ఏమని వీడియో తీస్తున్నావు నువ్వు?
ಹ್ಞೂ ರೇ, ಡೈಲಿ ಕನ್ಬಡಿಸ್ಕೊಂಡೆ ಅಶೋಕ.
ఇప్పుడు కనిపిస్తూ ఉండలేదు కదా.
ಹ್ಞೂ, ಇವರ ಫೋನು
ఫ్రెండ్ అదే
స్టార్టింగ్ లొకేషన్కి ఎండింగ్ లొకేషన్కి మధ్యలో ఒక చోట
ಏಕೆ
ఒక వన్ మినిట్ ఆగు.
ಬೇಡ ನಮ್ಮ ಅಕ್ಕ ವಿಡಿಯೋ ತೆಗೆದವ್ರು
ఎందుకంటే ఇప్పుడు శవం పాతి పెట్టడానికి ఒక ప్రాసెస్ ఉంటుంది కదా, దానికి కొన్ని ఎలిమెంట్స్ ఉండాలన్నమాట.
ಯೂಟ್ಯೂಬ್ ಓಪನ್ ಮಾಡೋರಲ್ಲ ಅದಕ್ಕೆ. ಯೂಟ್ಯೂಬ್ ಯೂಟ್ಯೂಬ್ ಇಂದ
ఇప్పుడు ఏంటి, మనం నైట్ అంతా ఈ రూట్లు ఫాలో చేద్దామా? మ్యాప్ అది
I'm sorry, నీ బర్త్డే కదా ఈరోజు.
ನಮ್ಮ ಮನೆಯವ್ರು ನೋಡಿ.
ఎందుకు?
ఆంటీ అంకుల్ ఇంట్లో నీ కోసం వెయిట్ చేస్తూ ఉంటారు కదా. ఒక పని చేయి, నువ్వు ఇంటికి వెళ్ళు.
ನೋಡಿ ಫ್ರೆಂಡ್ಸ್, ಹೊರಗಡೆ ಹೆಂಗಿದೆ, ತಣ್ಣಗಿದೆ. ಸಾಯಂಕಾಲ ಜೋರಾಗಿ ಮಳೆ ಬಂತಲ್ವ, ತುಂಬ ತಣ್ಣಗಿದೆ.
ನೋಡಿ, ಅವಾಗ ಹೂವು ಅಷ್ಟೊಂದು ಬಿಡ್ತಿತ್ತಲ್ಲ, ಈಗ ಹೂವನೇ ಬಿಡ್ತಾ ಇಲ್ಲ.
ఎదురు చూస్తున్నాను ఈ చోటు.
ಇನ್ನೂ ನಮ್ಮ ಸಾರು ಬುಕ್ಕುಗಳು ಎತ್ಕೊಂಡು ಹೋಗ್ತಾಯಿದ್ದಾರೆ ಬರೆಯೋದಕ್ಕೆ.
డెడ్ ఎండ్, ఏ డెడ్ ఎండ్ ఏం లేదు ఈడ.
ಇಲ್ಲಿ ಬಂದು ಓಡ್ ಬಂದು
మీరంతా ఏం లేదు ఈడ. వేస్ట్ వేస్ట్. ఇంత దూరం తీసుకొచ్చి బేకార్ అయిపోయింది.
ಇನ್ನೂ ಏನು ಬುಕ್ ತೊಗೊಂಡು ಹೋಗ್ತಾ ಇದೀಯ ವಿಹಾನ್ ಬರೆಯೋದಕ್ಕೆ?
నడువురి, పోదాం ఇక.
ಸಾಕು ವಿಹಾನ್, ಎತ್ತಿಡು ವಿಹಾನ್, ಮಲ್ಕೊಳ್ಳೋಣ. ಎತ್ತಿಡು, ಮಲ್ಕೊಳ್ಳೋಣ. ಬರೀ ಅನ್ನೋ ಟೈಮಲ್ಲಿ ವಿಹಾನ್ ಆಟ ಆಡ್ತಾನೆ, ಆಟ ಆಡೋ ಅನ್ನೋ ಟೈಮಲ್ಲಿ ವಿಹಾನ್ ಬರೀತಾನೆ, ಮಲ್ಕೋ ಅನ್ನೋ ಟೈಮಲ್ಲಿ ವಿಹಾನ್ ಬುಕ್ಕು ಪೆನ್ನುಗಳು ತಗೊಬಂದು ಕುತ್ಕೊಬಿಡ್ತಾನೆ. ಏನಿದು ಏನಿದು?
ಮಳೆ ನೀರು,
ಮಳೆ ನೀರಾ?
ಮಳೆ ಅವಾಗ ಬರ್ತಿದ್ದಲ್ಲ ಫಾಸ್ಟಾಗಿ ಅದು
ಹಾಂ ಹಾಂ ಹಾಂ. ಓ, ಮಳೆ ನೀರು ಚೆನ್ನಾಗಿ ಬರ್ದಿದೀಯ ವಿಹಾನ್. ಹ್ಞೂ, ಅದೇನದು?
ನೀರು
ಅದು ಹ್ಞೂ ಹಾಂ ಬೋಟಾ?
ಬೋಟ್ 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 ಅಂದ್ರೆ ಹಿಂಗ್ ಹೋಗುತ್ತಲ್ಲ ಶಿಪ್ ಅದು.
ಹಾಂ, ವಾವ್, ಚೆನ್ನಾಗಿದೆ ವಿಹಾನ್. ಹ್ಞೂ, ಆಮೇಲೆ ಇದೇನಿದು?
ಏನು
ಇದು
ಯಾವುದು?
ಇದು ಇದೇನಿದು?
Butterfly
ಹಾಂ, water butterfly,
butter butter water
butter water, water butter.
water ಅದು ವಾಟರ್ ಇಲ್ಲಿ ಬಟರ್ಫ್ಲೈ ಅದೇ
ಅದು ಬಟರ್ಫ್ರೈ ಅಲ್ಲ, ಅದು ನೊಣ ನೊಣ ಅದು. ಹಾಂ, ಇದೇನಿದು?
ಇರು ಹೇಳ್ತೀನಿ ಆಮೇಲೆ. ಕೆಲಸ ಇರುವಾಗ ಕೆಲಸ ಇರುವಾಗ ಹೇಳ್ತೀನಿ ಇರು.
ಹಾಂ, ಇವಾಗ ಕೆಲಸ ಮಾಡ್ತಾಯಿದೀಯಾ?
ಹೌದು,
ಏನು ಕೆಲಸ ಮಾಡ್ತಾಯಿದ್ದೀ ಇವಾಗ?
ಓದೋದು.
ಓದೋದು?
ಹಾ
ಹಾಂ, ಅದೇನೋ ಮೂರು ಮೂರು ಪೆನ್ಸಿಲ್ ಇಟ್ಕೊಂಡು ಲೈನ್ ಹಾಕ್ತಾಯಿದೀಯಾ? ಏನದು?
ಅದಾ
ಹ್ಞೂ,
ಇರು ಆಮೇಲೆ ಹೇಳ್ತೀನಿ. ಕೆಲಸ ಇರುವಾಗ ಕೆಲಸ ಇರುವಾಗ ಹೇಳ್ತೀನಿ.
ಹಾಂ, ಕೆಲಸ ಇರೋವಾಗ. ಇವಾಗ ಏನಪ್ಪ ಕೆಲಸ ಮಾಡ್ತಾಯಿದ್ದೀಯ ನೀನು ರಾಜ?
ಬರೆಯೋ ಕೆಲಸನ ಯಾಕೆ ಇಪ್ಪತ್ತಲ್ಲಿ ಹೇಳ್ತೀಯ?
ಹಾಂ,
ಯಾಕೆ ಇಪ್ಪತ್ತಲ್ಲಿ ಹೇಳ್ತೀಯ?
ಇಪ್ಪತ್ತು ಸರಿ ಕೇಳದ್ನ ಇವಾಗ ನಾನು ನಿನ್ನ ಹತ್ರ?
ಹಾ
ಇಪ್ಪತ್ತು ಸರಿ ಕೇಳದ್ನಾ?
ಹಾ
ಕೇಳಿರೋದೇ ಒನ್ ಟೂ ಟೈಮ್ಸ್. ಇಪ್ಪತ್ತು ಸರಿ ಎಲ್ಲಿ ಕೇಳಿದೆ ನಾನು?
ಹ್ಮ್ ಕೇಳಲ್ಲ ಅದಕ್ಕೆ.
ಹಾಂ, ಹ್ಞೂ.
ನೋಡಿ ಫ್ರೆಂಡ್ಸ್, ಅದು ಡ್ರಾಯಿಂಗ್ ಅಂತೆ. ಏನು ಡ್ರಾಯಿಂಗ್ ವಿಹಾನ್? ಮಲ್ಕೊಳ್ಳೋಣ ಪ್ಲೀಸ್ ಪ್ಲೀಸ್ ವಿಹಾನ್. ತಲೆ ಸುತ್ತಬಾರ್ದಂಗೆ.
ಇಲ್ಲ.
ಇವತ್ತು ನೀನು ಏನೇನು ತಿಂದೆ ಊಟ?
ಚಿಕನ್ ಮಟನ್ ಲೆಗ್ ಪೀಸ್.
ಏಯ್ ಹಾಂ, ನಾವು ಚಿಕನ್ ಮಟನ್ನೇ ಮಾಡಿಲ್ವಲ್ಲ ಇವತ್ತು. ಬೇಳೆ ಸಾಂಬಾರು, ರಸಮ್, ಬೋಂಡ ಬೋಂಡ ಮಾಡಿದ್ದೆ. ಓಕೆ ಫ್ರೆಂಡ್ಸ್, ಬಾಯ್. ನಂಗೆ ನಿದ್ದೆ ಬರ್ತಾಯಿದೆ. ವಿಹಾನ್ ಕುತ್ಕೊಂಡಿದ್ದಾರೆ.
Bye friends. ತಗೊಂಡ್ ಮಾಡಿರಿ, ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you, thank you friends.
ಪಚೋಳನಾ? ಓ ವಾವ್ ವಿಹಾನ್, ಏನು ವಿಹಾನ್ ಅದು ಚೆನ್ನಾಗಿ ಬಿಡಿಸಿದೀಯಾ? ಏನದು?
ಮಗು.
ಮಗುನಾ? ಹಾಂ, ಚೆನ್ನಾಗಿದೆ ವಿ.
ಮಗು ಅಂದ್ರೆ ನಂತರ
ನಿನ್ನ ಥರನಾ? ಹಾಂ, ಎಲ್ಲಿ ತೋರಿಸು, ಹೆಂಗೆ ಬಿಡಿಸಿದ್ಯಾ?
ರನ್ನಿಂಗ್ ರೇಸ್ ಮಗು ಬರ್ತಡೆಗೆ
ರನ್ನಿಂಗ್ ರೇಸಾ? ನೋಡಿ ಫ್ರೆಂಡ್ಸ್, ರನ್ನಿಂಗ್ ರೇಸ್ ಅಂತೆ.
ಮಾತಾಡು.
ವಿಹಾನ್ ಇವತ್ತು ಡ್ರಾಯಿಂಗ್. ಇದು ಇದೆಲ್ಲ ಮಳೆ ನೀರಂತೆ, ಇದೆಲ್ಲ ಮಳೆ ನೀರಂತೆ, ಇದು ಬೋಟ್ ಅಂತೆ. ಇದು ಇದೇನಪ್ಪ ಇದು?
ಕಾಫಿ.
ಕಾಫಿನಾ?
ಕಾಫಿ ಇದೆ ಬರುತ್ತಲ್ಲ.
ಓ ಫ್ರಾಗಿ, ಏನದು?
ಹಾ, ಬರುತ್ತಲ್ಲ.
ಕಪ್ಪೆ, ಕಪ್ಪೆ.
ಹಾ ಹಾ, ಕಪ್ಪೆ ತರ ಬರುತ್ತಲ್ಲ.
ಫ್ರೆಂಡ್ಸ್, ಇದು ಕಪ್ಪೆನಂತೆ. ಯಾವ ಥರ ಬರುತ್ತೆ? ಅಪ್ಪಾ, ಹಾಂ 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 ಇದು ಕಪ್ಪೆನಂತೆ, ಇದು ಬೋಟಂತೆ, ಇದೆಲ್ಲ ನೀರಂತೆ. ನೋಡಿ ವಿಹಾನ್ ಡ್ರಾಯಿಂಗ್. ವಿಹಾನ್ ಡ್ರಾಯಿಂಗು ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಕೊಡಿ.
ಲೈಕ್ ಕೊಡಿ, ಶೇರ್ ಕೊಡಿ.
ಏನು ಕೊಡಬೇಕು?
ಶೇರ್.
ಶೇರ್ ಮಾಡಬೇಕಂತೆ. ಹಾಂ, okay friends, bye, good night.
Bye, tata, see good night. ಊಟ ತಿಂದ್ಬಿಟ್ಟು ಮಾಡಿ ಪಚ್ಚಡಿ ಪಚ್ಚಡಿ ಊಟ ತಿಂದ್ಬಿಟ್ಟು.
ಹಾಂ, ಊಟ ತಿಂದ್ಬಿಟ್ಟು ಎಲ್ಲರೂ ಪಚ್ಚೋಬೇಕಂತೆ ಫ್ರೆಂಡ್ಸ್.
ಏನಪ್ಪ ಅದು?
ಇದು ಇದು ಮೂಳೆ.
ಓಕೆ ಫ್ರೆಂಡ್ಸ್, ಬಾಯ್. ವಿಹಾನ್ ಹೇಳ್ತಾನೆ ಇರ್ತಾನೆ ಏನೋ ಒಂದು.
ಇಲ್ಲಿ ಮೂಳೆ.
ಓಕೆ, ಬಾಯ್.